ಕ್ಷತ್ರಿಯನಾದವನು ಬ್ರಹ್ಮರ್ಷಿ ಹೇಗಾದ? ಇದೊಂದು ಕತೆ. ಒಳ್ಳೆಯವರು ಕೆಟ್ಟವರಾಗಬಹುದು, ಕೆಟ್ಟವರು ಒಳ್ಳೆಯವರು ಆಗಬಹುದು. ಕೀರ್ತಿ ಅಪಕೀರ್ತಿಗಳೆಲ್ಲ ಪೂರ್ವಜನ್ಮದ ಸುಕೃತ ಫಲ ಅಥವಾ ಪಾಪಶೇಷ ಹಾಗೂ ಈ ಜನ್ಮದಲ್ಲಿ ಮಾಡಿದ ಕರ್ಮಾನುಸಾರದ ಫಲ ಎಂಬುದು ಸನಾತನ ನಂಬಿಕೆ. ಇಂತಹ ಉದಾಹರಣೆಗಳು ನಮ್ಮ ಪುರಾಣಗಳಲ್ಲಿ ಹೇರಳವಾಗಿವೆ. ಹಾಗೆಯೇ ಮನುಷ್ಯನ ತಪಶ್ಶಕ್ತಿಯಿಂದ ಏನನ್ನು ಬೇಕಾದರೂ ಸಾಧಿಸಬಹುದು. ಅರ್ಥಾತ್ ಗುರಿ ಸಾಧನೆ ನಿಷ್ಠೆ ಇರುವಾತನಿಗೆ ಅಸಾಧ್ಯವಾದ ಕೆಲಸವೇ ಇಲ್ಲ ಎಂಬ ದೃಷ್ಟಾಂತವಾಗಿ ಅನೇಕ ಕಥೆಗಳು ನಮ್ಮನ್ನು ಎಚ್ಚರಿಸುತ್ತವೆ. ಈ ನಿಟ್ಟಿನಲ್ಲಿ ನಮ್ಮ ಮುಂದೆ ವಿಶ್ವಾಮಿತ್ರ ಋಷಿ ನಿಲ್ಲುತ್ತಾರೆ. ಬ್ರಾಹ್ಮಣ ಎಂಬುದು ಒಂದು ನಿಷ್ಠೆ, ಶಕ್ತಿ, ತಪಸ್ಸು ಎಂಬುದಾಗಿ ತಾನು ಸ್ವತಃ ಬ್ರಹ್ಮರ್ಷಿಯಾಗಿ ತೋರಿಸಿಕೊಟ್ಟವರು. ಬ್ರಾಹ್ಮಣರು ನಿತ್ಯ ಉಪಾಸನೆ ಮಾಡಬೇಕಾದಂತಹ ನಾಲ್ಕು ವೇದಗಳಲ್ಲೂ ಇರುವಂತಹ ಗಾಯತ್ರಿ ಮಂತ್ರ ದೃಷ್ಟಾರರು. ಮೂಲತಃ ಕ್ಷತ್ರಿಯನಾಗಿದ್ದ ಇವರು ಯಾವ ಕಾರಣದಿಂದ ಹೇಗೆ ಬ್ರಹ್ಮರ್ಷಿಯಾದರು ಎಂಬುದನ್ನು ತಿಳಿಯೋಣ. ವಿಶ್ವಾಮಿತ್ರನು ಚಂದ್ರವಂಶದವನು, ಗಾಧಿರಾಜನ ಮಗ. ಇವನ ಪೂರ್ವನಾಮ ವಿಶ್ವರಥ ಎಂಬುದಾಗಿತ್ತು. ಈತನ ಧರ್ಮಪತ್ನಿ ಹೈಮವತಿ. ಆದರೆ ಮೇನಕೆಯು ವಿಶ್ವಾಮಿತ್ರನ ಮಡದಿಯೆಂದೇ ಲೋಕಪ್ರಸಿದ್ಧವು. ವಿಶ್ವಾಮಿತ್ರ ಮೇನಕೆಯರ ಮಗಳೇ ಶಕುಂತಳೆ, ಕಣ್ವ ಋಷಿಯ ಸಾಕುಮಗಳು. ವಿಶ್ವಾಮಿತ್ರನಿಗೆ ಶಾಲಾವತಿ, ದೃಷ್ಟದ್ವತಿ, ರೇಣು, ಮಾಧವಿ ಮೊದಲಾದ ಪತ್ನಿಯರು ಇದ್ದರು. ಶಾಲಾವತಿಯಲ್ಲಿ ಹಿರಣ್ಯಾಕ್ಷ, ದೇವಶ್ರವ, ಕತಿ ಎಂಬ ಮೂವರು ಮಕ್ಕಳಿದ್ದರು. ಕತಿಯ ವಂಶಜರೇ ಕಾತ್ಯಾಯನರೆಂದು ಪ್ರಸಿದ್ಧರು. ದೃಷ್ಟದ್ವತಿಯಲ್ಲಿ ಅಷ್ಟಕ, ಕಚ್ಚಪ, ಹಾರೀತರ ಎಂಬ ಮೂವರು ಮಕ್ಕಳು. ರೇಣು ಎಂಬ ಪತ್ನಿಯಿಂದ ಈ ಬ್ರಹ್ಮರ್ಷಿಗೆ ರೇಣುಮಾನ, ಸಂಕ್ರತಿ, ಗಾಲವ, ಮುದ್ದಲ, ಮಧುಚ್ಛಂದ್ರ, ಜಯ ಹಾಗೂ ದೇವಲ ಎಂಬ ಪುತ್ರರಾದರು. ಒಂದು ದಿನ ವಿಶ್ವರಥನು ಕ್ಷತ್ರಿಯ ರಾಜನಾಗಿದ್ದಾಗ ಜಗತ್ತಿನ ರಾಜಮಹಾರಾಜರನ್ನೆಲ್ಲ ಸೋಲಿಸಿ ವಿಜಯದ ಅಬ್ಬರದಲ್ಲಿ ಹೆಮ್ಮೆಯಿಂದ ತನ್ನ ರಾಜಧಾನಿಗೆ ಹಿಂತಿರುಗುತ್ತಿದ್ದನಂತೆ. ಒಂದು ಮಧ್ಯಾಹ್ನದ ಹೊತ್ತಿಗೆ ದಾರಿಯಲ್ಲಿ ವಸಿಷ್ಠ ಮಹರ್ಷಿಯ ಆಶ್ರಮ ಕಂಡು ಸೈನ್ಯ ಸಮೇತ ಅಲ್ಲಿ ತಂಗಿದನಂತೆ. ವಸಿಷ್ಠನಿಗೆ ಬೇಡಿದ್ದನ್ನು ಕೊಡುವಂತಹ ಕಾಮಧೇನು ಎಂಬ ಹಸುವಿತ್ತು. ಮತ್ತೆ ಕೇಳಬೇಕೇ? ಬಂದ ಅತಿಥಿಗಳೆಲ್ಲರಿಗೂ ಊಟೋಪಚಾರಗಳನ್ನು ಮಾಡಿಸಿದ ವಸಿಷ್ಠ. ಹಲವಾರು ಮಂದಿ ಸೈನ್ಯರೊಡಗೂಡಿ ಬಂದ ವಿಶ್ವರಥನಿಗೆ ಕ್ಷಣದಲ್ಲಿ ಮೃಷ್ಟಾನ್ನ ಭೋಜನವಿಕ್ಕಿದ. ಧೇನುವಿನ ಮೇಲೆ ರಾಜನ ಕಣ್ಣು ಬಿತ್ತು. ಇಂತಹ ಅಪರೂಪದ ವಿಶೇಷವಾದ ಹಸು ರಾಜಧಾನಿಯಲ್ಲಿರಬೇಕೇ ಹೊರತು ಓರ್ವ ಋಷಿಮುನಿಯ ಆಶ್ರಮದಲ್ಲ ಎಂಬ ಯೋಚನೆಯುಂಟಾಗಿ ರಾಜನಾದ ತನಗೆ ದಕ್ಕಬೇಕೆಂದು ದುರಾಸೆ ಮೂಡಿ ವಸಿಷ್ಠನಲ್ಲಿ ತನ್ನ ಆದೇಶವನ್ನು ಮುಂದಿಟ್ಟ. ದೇವಲೋಕದ ಸೊತ್ತಾದ ಕಾಮಧೇನುವನ್ನು ನಿನಗೆ ಕೊಡುವ ಅಧಿಕಾರ ತನಗಿಲ್ಲವೆಂದು ವಸಿಷ್ಠ ನಿರಾಕರಿಸಿದ. ಅಷ್ಟಕ್ಕೆ ವಿಶ್ವರಥ ಸುಮ್ಮನಾಗಲಿಲ್ಲ. ಬಲಾತ್ಕಾರ ಮಾಡಿದ. ನಿರ್ವಾಹವಿಲ್ಲದೆ ವಸಿಷ್ಠನು ಮಂತ್ರಿಸಿದ ದಂಡವನ್ನು ಧೇನುವಿನ ಮುಂದಿಟ್ಟ. ಇದರಿಂದಾಗಿ ವಿಶ್ವರಥನಿಗೆ ಕಾಮಧೇನುವನ್ನು ಅಲ್ಲಿಂದ ಅಲುಗಾಡಿಸುವುದಕ್ಕೂ ಅಸಾಧ್ಯವಾಯಿತು. ಅರರೆ, ಬ್ರಾಹ್ಮಣನಾದವನ ಮಂತ್ರಕ್ಕೆ ಇಷ್ಟು ಶಕ್ತಿ ಇದೆಯೇ ಎಂದು ರಾಜ ಮೂಗಿನ ಮೇಲೆ ಬೆರಳಿಡುವಂತಾದ. ತಾನೂ ಬ್ರಹ್ಮ ಮಹರ್ಷಿಯಾಗುವ ಹಂಬಲದಿಂದ ರಾಜ್ಯಕೋಶಗಳೆಲ್ಲವೂ ತೊರೆದು ಹಲವು ವರ್ಷ ಘೋರ ತಪಸ್ಸು ಮಾಡಿ ವಸಿಷ್ಠನ ಅನುಗ್ರಹದಿಂದಲೇ ಬ್ರಹ್ಮರ್ಷಿಯಾಗಿ ವಿಶ್ವಾಮಿತ್ರನೆನಿಸಿದ. ಗಾಯತ್ರಿ ಮಂತ್ರ ದ್ರಷ್ಟಾರ. ಗಾಯತ್ರಿ ಎಂಬುದು ವೇದ ಮಂತ್ರ. ನಾಲ್ಕು ವೇದಗಳಲ್ಲೂ ಇರುವಂತಹ ಒಂದೇ ಒಂದು ಮಂತ್ರವೆಂದರೆ ಗಾಯತ್ರಿ ಮಂತ್ರ. ಇದು ಸೂರ್ಯೋಪಾಸನಾ ಮಂತ್ರ. ಇದು ಬ್ರಹ್ಮನಿಂದ ಅನುಗ್ರಹಿಸಲ್ಪಟ್ಟದ್ದಾದರೂ ವಿಶ್ವಾಮಿತ್ರರು ಪ್ರಥಮವಾಗಿ ಸಿದ್ಧ ಮಾಡಿಕೊಂಡು ಬ್ರಹ್ಮಜ್ಞಾನ ಪಡೆದು ಲೋಕಕ್ಕೆ ಪ್ರಚುರಪಡಿಸಿದವರು. ಆದುದರಿಂದ ಗಾಯತ್ರಿ ಮಂತ್ರದ ಪುರಶ್ಚರಣ ಕೀರ್ತಿ ವಿಶ್ವಾಮಿತ್ರರಿಗೆ ಸಲ್ಲುತ್ತದೆ. ವಿಶ್ವಾಮಿತ್ರ ಋಷಿ ಗಾಯತ್ರಿ ಛಂದಃ ಸವಿತಾ ದೇವತಾ ಎಂಬುದು ಗಾಯತ್ರಿ ಮಂತ್ರದ ಆರಂಭಿಕ ಸೊಲ್ಲು. ಸವಿತ್ರ ಸೃಷ್ಟಿಕರ್ತ, ಸೂರ್ಯನಾರಾಯಣ ಎಂದರ್ಥ. ವಸಿಷ್ಠ ವಿಶ್ವಾಮಿತ್ರರೆಂದರೆ ಪೂರ್ವ ಪಶ್ಚಿಮದಂತೆ. ಕಾಮಧೇನು ಪ್ರಕರಣದಿಂದ ಆಮೇಲೆ ಒಮ್ಮೆ ಹರಿಶ್ಚಂದ್ರನ ಸತ್ಯತೆಯ ಬಗ್ಗೆ ವಸಿಷ್ಠ ವಿಶ್ವಾಮಿತ್ರರಲ್ಲಿ ವಾಗ್ವಾದವಾಯಿತು. ಕೊನೆಗೂ ವಸಿಷ್ಠನ ಮಾತಿನಂತೆ ಸತ್ಯದಲ್ಲಿ ಹರಿಶ್ಚಂದ್ರನೇ ಗೆದ್ದುಕೊಂಡು ಲೋಕಕ್ಕೆ ಸತ್ಯಹರಿಶ್ಚಂದ್ರನೆನಿಸಿದ ಕತೆ ನಾವೆಲ್ಲ ತಿಳಿದಿದ್ದೇವೆ. ಇಲ್ಲಿ ಹರಿಶ್ಚಂದ್ರನ ಸತ್ಯವ್ರತವನ್ನು ಮೆಚ್ಚಿ ತಾನು ಅವನಿಂದ ವಾಗ್ದಾನ ಪಡೆದ ರಾಜ್ಯವನ್ನು ಹಿಂದಕ್ಕೆ ಕೊಟ್ಟಿದ್ದಲ್ಲದೆ ವಿಶ್ವಾಮಿತ್ರನು ತನ್ನ ಅದುವರೆಗಿನ ತಪಶ್ಶಕ್ತಿಯನ್ನು ಸತ್ಯಹರಿಶ್ಚಂದ್ರನಿಗೆ ಧಾರೆ ಎರೆದಿರುವುದು ಈ ಮಹರ್ಷಿಯ ಹಿರಿದಾದ ತ್ಯಾಗ. ನಂಬಿದವಗೆ ಇಂಬು. ವಿಶ್ವಾಮಿತ್ರನು ತ್ರಿಶಂಕುವಿಗೆ ಸ್ವರ್ಗ ನಿರ್ಮಿಸಿಕೊಟ್ಟದ್ದು ಒಂದು ಕುತೂಹಲಭರಿತ ಕತೆ. ಹರಿಶ್ಚಂದ್ರನ ತಂದೆಯಾದ ತ್ರಿಶಂಕು ರಾಜನು ಒಮ್ಮೆ ತಾನು ಸಶರೀರವಾಗಿ ಸ್ವರ್ಗ ಸೇರಬೇಕೆಂದು ಆಸೆಪಟ್ಟನಂತೆ. ಅದಕ್ಕಾಗಿ ತನ್ನಿಂದ ಯಜ್ಞಯಾಗಾದಿಗಳನ್ನು ಮಾಡಿಸಬೇಕೆಂದು ವಸಿಷ್ಠನಲ್ಲಿ ವಿನಂತಿಸಿಕೊಂಡನಂತೆ. ಮೂರು ಪಾಪಗಳನ್ನು ಮಾಡಿದ ತ್ರಿಶಂಕುವು ಸ್ವರ್ಗವೇರಲು ಅನರ್ಹನು ಎಂದು ಬಗೆದು ವಸಿಷ್ಠನು ತ್ರಿಶಂಕುವಿನ ಕೋರಿಕೆಯನ್ನು ನಿರಾಕರಿಸಿದನಂತೆ. ಮುಂದೆ ವಿಶ್ವಾಮಿತ್ರನಲ್ಲಿ ಹೋಗಿ ವಿನಯದಿಂದ ಪ್ರಾರ್ಥಿಸಿಕೊಂಡ. ಪರಿಣಾಮವಾಗಿ ವಿಶ್ವಾಮಿತ್ರನು ತ್ರಿಶಂಕುವಿಗೆ ಸಹಾಯ ಮಾಡಿದನಂತೆ. ಆದರೆ ತ್ರಿಶಂಕುವಿಗೆ ಸ್ವರ್ಗ ಸೇರುವ ಹಕ್ಕು ಇಲ್ಲವೆಂದು ದೇವೇಂದ್ರನು ಆತನನ್ನು ಕೆಳಗೆ ನೂಕಿದನಂತೆ. ವಿಶ್ವಾಮಿತ್ರನು ಮೇಲೇರುವಂತೆ ದೂಡಿದನು. ಇದರಿಂದಾಗಿ ಮೇಲೆ ಸ್ವರ್ಗವೂ ಇಲ್ಲ, ಕೆಳಗೆ ಭೂಮಿಯೂ ಅಲ್ಲದೆ ಪ್ರತ್ಯೇಕ ಒಂದು ಸ್ವರ್ಗವನ್ನು ವಿಶ್ವಾಮಿತ್ರನು ನಿರ್ಮಿಸಿ ಅದರ ಆಡಳಿತವನ್ನು ತ್ರಿಶಂಕುವಿಗೆ ಒಪ್ಪಿಸಿದನಂತೆ. ಇದುವೇ ಮುಂದೆ ಅತ್ತೂ ಅಲ್ಲ ಇತ್ತೂ ಅಲ್ಲ ಎಂಬ ಇಕ್ಕಟ್ಟಿನ ಪರಿಸ್ಥಿತಿಗೆ ತ್ರಿಶಂಕು ಸ್ವರ್ಗ ಎಂಬ ನುಡಿಗಟ್ಟಾಯಿತು. ರಾಮಾಯಣದಲ್ಲೂ ವಿಶ್ವಾಮಿತ್ರನ ಪಾತ್ರವಿದೆ. ಋಷಿಮುನಿಗಳ ಯಜ್ಞ ಯಾಗಾದಿಗಳಿಗೆ ಉಪಟಳ ಕೊಡುತ್ತಿದ್ದ ಸುಬಾಹು, ಮಾರೀಚ ಮೊದಲಾದ ರಾಕ್ಷಸರನ್ನು ಸದೆಬಡಿಯಲು ಬಾಲಕರಾದ ರಾಮಲಕ್ಷ್ಮಣರೇ ಯೋಗ್ಯರೆಂದು ಬಗೆದು ಅಯೋಧ್ಯೆಗೆ ತೆರಳುತ್ತಾನೆ. ರಾಕ್ಷಸರ ಸಂಹಾರಕ್ಕಾಗಿ ರಾಮಲಕ್ಷ್ಮಣರನ್ನು ಕಳುಹಿಸಿಕೊಡಬೇಕೆಂದು ಅವರಿಗೆ ಧನುರ್ವಿದ್ಯಾ ಶಿಕ್ಷಣ ನೀಡಿ ಪಳಗಿಸುವೆನೆಂದು ದಶರಥನಲ್ಲಿ ವಿನಂತಿಸುತ್ತಾನೆ. ವಸಿಷ್ಠನ ಶಿಫಾರಸ್ಸಿನ ಮೇರೆಗೆ ದಶರಥನು ಬಾಲಕರನ್ನು ಕಳುಹಿಸುತ್ತಾನೆ. ವಿಶ್ವಾಮಿತ್ರನು ರಾಮಲಕ್ಷ್ಮಣರಿಗೆ ಬಲ ಅತಿಬಲ ಎಂಬ ವಿಶೇಷವಾದ ಬಿಲ್ಲುವಿದ್ಯೆಯನ್ನು ಬೋಧಿಸುತ್ತಾನೆ. ಈ ಮೂಲಕ ಲೋಕಕಂಟಕರ ವಿನಾಶಕ್ಕೆ ಕಾರಣನಾಗುತ್ತಾನೆ. ಕ್ಷತ್ರಿಯನಾಗಿ ಜನಿಸಿಯೂ ಬ್ರಹ್ಮರ್ಷಿಯ ಪದವಿಗೇರಿದುದು ಆತನ ತ್ಯಾಗ, ತಪಸ್ಸಿನ ಫಲವು. ಸಪ್ತಋಷಿಗಳಲ್ಲಿ ಒಬ್ಬನಾದ ವಿಶ್ವಾಮಿತ್ರನು ಗೋತ್ರ ಪ್ರವರ್ತಕ. ಈತನ ತ್ಯಾಗ, ತಪಸ್ಸು, ಗುರಿ, ನಿಷ್ಠೆ ಇವೆಲ್ಲವೂ ಸಾಧಕರಿಗೆ ಮಾದರಿಯಾಗಿದೆ. ವಿಶ್ವಾಮಿತ್ರನ ಕತೆ ಕೇಳಿದಿರಲ್ಲ, ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಇದನ್ನು ನಿಮ್ಮವರಿಗೂ ಕಳುಹಿಸಿಕೊಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.